ನನ್ನ ಜೊತೆಗೆ ಕುರುಂಬುಡೇಲು ಮಾನಿಂಗ ಭಟ್ ಹಾಗೂ ಉಪ್ಪಂಗಳ ಸುಬ್ರಹ್ಮಣ್ಯ ಭಟ್ ಇದ್ದಾರೆ. ಇವರು ಬಹಳ ವಿಶಿಷ್ಟ ರೀತಿಯಲ್ಲಿ ಆನ್ಲೈನ್ನಲ್ಲಿ ಹಿಂದೂ ಧಾರ್ಮಿಕ ಗ್ರಂಥಗಳನ್ನು ಆನ್ಲೈನ್ನಲ್ಲಿ ಪರಿಚಯಪಡಿಸ್ತಾರೆ. ಅದು ಇಡೀ ಕರ್ನಾಟಕದಲ್ಲೇ ಮನೆ ಮಾತಾಗಿದೆ. ಯಾವುದು ಕೇರಳದಲ್ಲಿ ಬಹಳ ಪ್ರಚಲಿತ ಇತ್ತು, ಅದನ್ನು ಈಗ ಕರ್ನಾಟಕದಾದ್ಯಂತ ನಾರಾಯಣೀಯಂ ಕ್ಲಾಸನ್ನು ಮಾಡಿ ಎಲ್ಲರಿಗೂ ಇದನ್ನು ತಲುಪಿಸುವಂಥ, ಉಚಿತವಾಗಿ ತಲುಪಿಸುವಂಥ ಕೆಲಸ ಮಾಡ್ತಾರೆ. ಅವರ ಜೊತೆ ಈ ದಿವಸ ನನ್ನ ಮಾತುಕತೆ. ನಮಸ್ಕಾರ.
ನಮಸ್ಕಾರ.
ಕುರುಂಬುಡೇಲು ಮಾನಿಂಗ ಭಟ್ ಅವರೇ, ನಿಮ್ಮ ಒಂದು ಪರಿಚಯವನ್ನು ದಯವಿಟ್ಟು ವೀಕ್ಷಕರಿಗಾಗಿ ನೀವೇ ಹೇಳಿಬಿಟ್ರೆ ಅದರ ಸೊಗಸೆ ಬೇರೆ.
ಅದೇ, ಯಾವುದಕ್ಕಾದರೂ ಕೂಡ ನಮ್ಮ ಕಿರುಪರಿಚಯವನ್ನು ಹೇಳುವುದು ಅದು ಇರುವಂತಹ ಕ್ರಮವೇ. ನಾನು ಮೂಲತಃ ಇಲ್ಲಿ ಹತ್ತಿರದ ಬದಿಯಡ್ಕ ಹತ್ತಿರ ಕೆರೆಮೂಲೆ ಅಂತ ಇದೆ, ಇಲ್ಲಿಯವನೇ.
ಹ್ಮ್.
ನನ್ನ ಪಾ ಕಲಿಕೆಯೆಲ್ಲ ಆದ್ದು ನೀರ್ಚಾಲು ಮಹಾಜನ ಸಂಸ್ಕೃತ ಕಾಲೇಜಲ್ಲಿ.
ಹ್ಮ್. ಹ್ಮ್ ಹ್ಮ್.
ಒಂದನೇ ಕ್ಲಾಸಿಂದ ನಾನು ಅಲ್ಲಿ ಪಳತರ್ಕದ ಪಕ್ಕದ ಶಾಲೆಗೆ ಹೋದೆ.
ಹ್ಮ್ ಹ್ಮ್.
ಎರಡನೇ ಕ್ಲಾಸಿಂದ ನಾನು ನೀರ್ಚಾಲಿಗೆ ಸೇರ್ಪಡೆಯಾದೆ.
ಹ್ಮ್. ಹ್ಮ್.
ಹಿರಿಯರಿಗೆ ಮಗ ಸಂಸ್ಕೃತ ಕಲಿಬೇಕು ಅಂತ ಒಂದು ಮಹದಾಸೆ ಇತ್ತು.
ಹ್ಮ್.
ಹಾಗೆ ಹಾಗೆ ನಾನು ಮೇಲೆ ಮೇಲಿನ ಕ್ಲಾಸಿಗೆ ಬರ್ತಾ ಬರ್ತಾ ಏನಾಯಿತು ಅಂದರೆ, ಈ ಭಾಷಾವಾರು ಪ್ರಾಂತ್ಯ ಆಗಿ ಸಂಸ್ಕೃತ ಮಾಯ ಆಗಲಿಕ್ಕೆ ಶುರುವಾಯಿತು.
ಹ್ಮ್ ಹ್ಮ್. ಹಾಂ. ಹಾಂ ಹಾಂ. ಹ್ಮ್.
ಏನು ಮಾಡೋಣ, ಸರ್ಕಾರದ ಇದಲ್ವ, ನಾವೆಂತ ಮಾಡಲಿಕ್ಕೂ ಆಗೋದಿಲ್ಲ.
ಹಾಂ.
ಅಂತೂ ಇಂತೂ ಎಸ್ ಎಲ್ ಸಿವರೆಗೆ ಅಲ್ಲಿ ಕಲಿತೆ.
ಹ್ಮ್.
ಮತ್ತು ಬೇರೆ ಎಲ್ಲ ಅದು ಕೋಆಪರೇಟಿವ್ ಟ್ರೈನಿಂಗು ಅಥವಾ ಒಂದು ಸೊಸೈಟಿಯಲ್ಲಿ ಮ್ಯಾನೇಜರ್ ಆಗಿ ಹೀಗೆಲ್ಲ ಕೆಲಸ ಮಾಡಿದ್ದೇನೆ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ನಾನು ಶುದ್ಧ ಕೃಷಿಕನೇ.
ಹ್ಮ್ ಹ್ಮ್.
ನಮ್ಮ ತಲೆ ತಲಾಂತರಗಳಿಂದ ಬಂದದ್ದೇ ಕೃಷಿ.
ಹ್ಮ್.
ಹಾಗೆ ಇಲ್ಲಿಂದ ನಾ ಇಲ್ಲಿಂದ ನಾವು ಅದು ಕುಟುಂಬದೊಳಗೆ ಪಾಲುಲಾಗುವಾಗ ಅಜ್ಜ ಮಾಡಿಟ್ಟ ಆಸ್ತಿ ಬೆಳ್ಳಾರೆಯಲ್ಲಿ.
ಎಲ್ಲಿದ್ದೀರಿ ಈಗ ಕೃಷಿ ಮಾಡು? ಹ್ಮ್. ಹ್ಮ್. ಹ್ಮ್.
ಹಾಗೆ ನಾವು ಮತ್ತೆ ಅಲ್ಲಿ ನೆಲೆ ನಿಲ್ಲಬೇಕಾಯಿತು.
ಹಾಂ.
ಅಲ್ಲಿಂದ ಕೃಷಿ ನಾನು ಕೃಷಿಯನ್ನು ನಾವು ಮುಂದುವರಿಸ್ತಾ ಇದ್ದೇವೆ.
ಹ್ಮ್.
ಈಗಲೂ ಕೂಡ ಬೆಳ್ಳಾರೆಯಲ್ಲಿ ನಮ್ಮ ವಾಸ್ತವ್ಯ.
ನನಗೆ ನಿಮ್ಮ ಬಗ್ಗೆ ಭಾಳಷ್ಟು ಕುತೂಹಲ ಮೂಡಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಈ ಎಪ್ಪತ್ತಾರರ ವಯಸ್ಸಿನಲ್ಲಿಯೂ ನೀವು ನಾರಾಯಣೀಯಮ್ಮನ್ನು ಹಲವು ಜನರಿಗೆ ಜನಮಾನಸಕ್ಕೆ ತಲುಪಿಸಲಿಕ್ಕೆ ಹಲವಷ್ಟು ಒಂದು ಆನ್ಲೈನ್ ಕ್ಲಾಸುಗಳನ್ನು ಮಾಡ್ತಿದ್ದೆ ಅಂತ ಕೇಳಿದೆ. ಸೊ ಏನದು, ಅದರ ವಿವರ ಸ್ವಲ್ಪ ಬೇಕಿತ್ತು.
ಈಗ ನೀವು ನನ್ನಲ್ಲಿ ಪ್ರಶ್ನಿಸಿದ ಹಾಗೆ ಇಪ್ಪತ್ತಾರನೇ ವಯಸ್ಸಿನಲ್ಲಿ ಇಂತಹ ಈ ವಯಸ್ಸಲ್ಲಿ ಅಂತ ಹೇಳ್ತೀರಲ್ಲ, ನಾವು ಮನಸ್ಸಿನಲ್ಲಿ ಹೇಗೆ ಅಂದಾಜಿಸಿಕೊಂಡಿದ್ದೇವೆ, ನಾನು ಮುದುಕ ನಾನು ಮುದುಕ ಅಂತ ನಾವು ಭಾವಿಸಿದರೆ ನಾವು ಎಲ್ಲದರಲ್ಲಿಯೂ ಮುದುಕರೇ ಆಗ್ತೇವೆ.
ಹ್ಞೂ. ಹೌದು. ಹ್ಞೂ. ಹಾಂ. ಹೌದು ಹೌದು.
ಹಾಗಾಗಬಾರ್ದು.
ಹಾಂ.
ನಾನು ಏನು ಮಾಡಿ ಅಂತಲೇ ನಾವು ಮುಂದುವರಿಬೇಕು.
ಹೌದು. ಹಾಂ.
ಹಾಗೆ ಏನಾಯಿತು ಅಂದರೆ, ಕೊರೋನಾ ಬಂತಲ್ಲ, ಕೊರೋನಾ ಬಂದಾಗ ಎಲ್ಲಿಗೂ ಹೋಗ್ಲಿಕ್ಕೆ ಗೊತ್ತಿಲ್ಲ, ಯಾರನ್ನೂ ಭೇಟಿ ಆಗ್ಲಿಕ್ಕೆ ಆಗೋದಿಲ್ಲ.
ಹಾಂ. ಹೌದು ಹೌದು. ಹಾಂ. ಹ್ಞೂ. ಹೌದು.
ಅದಕ್ಕಾಗಿ ಏನು ಮಾಡುವ, ಸಮಯ ಒಂದು ದಾಟಬೇಕಲ್ಲ, ಬೆಳಗಾದರೆ ಕತ್ತಲಾಗಬೇಕು ಅಂತ ಅಂದಾಜು ಮಾಡಿ ಬೇರೆ ಆನ್ಲೈನ್ ಪಾಠಗಳನ್ನೆಲ್ಲ ನಾನು ಸ್ಟಡಿ ಮಾಡಿದೆ.
ಹ್ಞೂ. ಹೌದು. ಹ್ಞೂ. ಹ್ಞೂ.
ಗೀತಾ ಪರಿವಾರ ಇಂಥವರೆಲ್ಲ ಮಾಡ್ತಾ ವೇದ ಮಂತ್ರಗಳದ್ದು ಎಲ್ಲ ಆಗ್ತದಲ್ಲ, ಹಾಗೆ ಅದನ್ನು ಸ್ಟಡಿ ಮಾಡಿದೆ.
ಹ್ಞೂ. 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 ಹ್ಞೂ.
ಏನು ಮಾಡಬೇಕು ಅಂತ ನನಗೆ ಸರಿ ಪರಿಚಯ ಇರಲಿಲ್ಲ.
ಹಾಂ.
ಮತ್ತೆ ಅದರ ವಿಷಯ ತಿಳ್ಕೊಂಡು ಇಪ್ಪತ್ತ ನಾಲ್ಕು
ಹ್ಞೂ. ಹ್ಞೂ
ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಈ ಆನ್ಲೈನ್ ಪಾಠವನ್ನು ಪ್ರಾರಂಭಿಸಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹಾಗಿದ್ರೆ ಪ್ರಾರಂಭದಲ್ಲಿ ಏನು ಮಾಡಿದೆ ಅಂದರೆ, ಸಣ್ಣ ಸಣ್ಣ ಶ್ಲೋಕಗಳು, ಸಣ್ಣ ಸಣ್ಣ ಶ್ಲೋಕ ಅಂದರೆ ಈಗ ರಾಮರಕ್ಷಾ ಸ್ತೋತ್ರ ಇದೆ, ಆ ಥರದಲ್ಲಿ ಬೇರೆ ಬೇರೆ ಸಣ್ಣ ಸಣ್ಣ ಪುಸ್ತಕಗಳಿವೆ, ಅವುಗಳನ್ನು ಕಲಿಸಲಿಕ್ಕೆ ಪ್ರಯತ್ನ ಪಟ್ಟೆ, ಕಲಿಸಿದೆ.
ಹ್ಞೂ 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 ಹ್ಞೂ
ಆಮೇಲೆ ನಾನು ಹಿಡ್ಕೊಂಡದ್ದು ವಿಷ್ಣು ಸಹಸ್ರನಾಮ.
ಹ್ಞೂ
ಆವಾಗಲೇ ನನಗೆ ಸ್ವಲ್ಪ ಹೆದರಿಕೆ ಇತ್ತು. ಅಂದರೆ ನಾನು ಸಂ ಸಂಸ್ಕೃತದಲ್ಲಿ ದೊಡ್ಡ ವಿದ್ವಾಂಸ ಏನಲ್ಲ, ಓದಲಿಕ್ಕೆ ಗೊತ್ತುಂಟು ಅಷ್ಟೇ.
ಹೌದೌದು ಹೌದು ಹೌದು.
ಸಂಸ್ಕೃತ ಅಕ್ಷರವನ್ನಾದರೂ ಕೂಡ ಓದಲಿಕ್ಕೆ ಗೊತ್ತು.
ಹ್ಞೂ
ವಿಷ್ಣು ಸಹಸ್ರನಾಮ ಆದ ಮೇಲೆ ಅದಕ್ಕೆ ನಮಗೆ ಸಾಕಷ್ಟು ವಿದ್ಯಾರ್ಥಿಗಳಿದ್ದರು.
ಹ್ಞೂ ಹ್ಞೂ ಹ್ಞೂ
ನಾನು ಅದನ್ನು ನಾಲ್ಕು ಬ್ಯಾಚಿನಲ್ಲಿ ಕಲಿಸಬೇಕಾಯಿತು.
ಓ ಹ್ಞೂ ಹ್ಞೂ
ಅದು ಮುಗಿದ ಮೇಲೆ ಲಲಿತಾ ಸಹಸ್ರನಾಮ ಪಾಠ ಪ್ರ ಮಾಡಬೇಕು ಅಂತ ಕೇಳಿಕೆ ಬಂತು.
ಓಹೋ
ನನಗೂ ಕೂಡ ಮನಸ್ಸಿನಲ್ಲಿತ್ತು.
ಹ್ಞೂ
ಹಾಗೆ ಲಲಿತಾ ಸಹಸ್ರನಾಮ ಮೂರು ಬ್ಯಾಚ್ ಆಯಿತು.
ಹ್ಞೂ ಹ್ಞೂ
ಗೊತ್ತಾಯ್ತಲ್ಲ, ಎವರೇಜ್ ಒಂದು ಮೂವತ್ತು ಜನರವರೆಗೆ ಒಂದು ಬ್ಯಾ ಒಂದು ಗ್ರೂಪಿನಲ್ಲಿ ನಿಲ್ತಾರೆ, ಗ್ರೂಪಿನಲ್ಲಿ ಅಷ್ಟು ಮಂದಿ ನಿಲ್ತಾರೆ.
ಒಂದು ಒಂದು ಬ್ಯಾಚಿನಲ್ಲಿ. ಸೊ ಮೂವತ್ತು ಜನರ ಮೂರು ಬ್ಯಾಚು.
ಮೂವತ್ತು ಜನ ಮೂರು ಬ್ಯಾಚ್.
ಹ್ಞೂ
ಅದೇ ಎಲ್ಲ ಬ್ಯಾಚ್ಗಳಲ್ಲಿ ಮೂವತ್ತೇ ಮಂದಿ ಅಂತ ಹೇಳಲಿಕ್ಕೆ ಒಂದೆರಡು ಜಾಸ್ತಿ ಇರ್ಬೋದು, ಒಂದೆರಡು ಕಡಿಮೆ ಇರ್ಬೋದು.
ಹೌದು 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 ಹೌದು.
ಅದಾದ ಮೇಲೆ ಲಲಿತಾ ಸಹಸ್ರ ಆದ ಮೇಲೆ ಭಗವದ್ಗೀತಾ ಅದು ಮಾಡಿದೆ.
ಹ್ಞೂ ಹ್ಞೂ ಓಹ್, ಅದು ಮಾಡಿದ್ರಿ. ಹ್ಞೂ
ಭಗವದ್ಗೀತಾ ಕಲಿಸುವಾಗ ನಾನು ಹೇಳಿದೆ, ಇದು ಓದಲಿಕ್ಕೆ ಮಾತ್ರ ಕಲಿಸುವ ಕ್ಲಾಸು, ಅರ್ಥ ವಿವರಣೆ ಇಲ್ಲ.
ಹ್ಞೂ ಹಾಂ ಹಾಂ
ಬೇಕು ಅಂತಂದರೆ ನೀವೇ ಪುಸ್ತಕ ತಕ್ಕೊಂಡು ಅದನ್ನು ಓದಿ ಮನನ ಮಾಡಿಕೊಳ್ಬೇಕು.
ಹಾಂ ಒಂಥರ ಹತ್ತುವ ಮೆಟ್ಟಲಿನಾಗೆ.
ಹೌದು, ಹತ್ತು ಮೆಟ್ಟಲಿನಾಗೆ ಒಮ್ಮೆಲೆ ಎಲ್ಲ ಒಂದೊಂದು ಜೀರ್ಣಿಸಿ ಸ್ವಲ್ಪ ಸ್ವಲ್ಪವೇ, ಒಮ್ಮೆ ಸಾರಿನಲ್ಲಿ ಒಮ್ಮೆ ಸಾಂಬಾರಿನಲ್ಲಿ ಊಟ ಮಾಡುವ ಹಾಗೆ ಸ್ವಲ್ಪ ಸ್ವಲ್ಪವೇ ಊಟ ಮಾಡಬೇಕು ಕುತೂಹಲಕ್ಕಾಗಿ.
ಹಾಂ ಹೌದು ಹೌದು ಹೌದೌದು. ಒಂದು ಕುತೂಹಲಕ್ಕೆ, ಒಂದು ರುಚಿಗೆ.
ಹೌದು.
ಹ್ಞೂ
ಹಾಗೆ ಭಗವದ್ಗೀತೆ ಏನಾಯಿತು ಅಂದರೆ, ಒಂದು ಹತ್ತು ಐವತ್ತು ಮಂದಿ ಇದ್ದರು.
ಹ್ಞೂ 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 ಹ್ಞೂ
ಆಮೇಲೆ ಬೇಸಿಗೆ ರಜೆ ಬರ್ತಾ ಇಲ್ಲ ಮಕ್ಕಳಿಗೆ, ಅದರಲ್ಲಿ ನಾವು ಹತ್ತು ಗ್ರೂಪ್ ಮಾಡಿದೆವು.
ಹೌದೌದು. ಓಹೋ.
ಎವರೇಜ್ ಒಂದು ಇಪ್ಪತ್ತು ಮಕ್ಕಳಾಗಿ ಹತ್ತು ಗ್ರೂಪ್.
ಹ್ಞೂ
ಅದು ಯಾರಲ್ಲಿ ಮಾಡಿದೆ ಅಂದರೆ, ನಾನು ಯಾರಿಗೆ ಭಗವದ್ಗೀತೆ ಕಲಿಸಿದ್ದೇನೆ ಅದೇ ನನ್ನ ಸ್ಟೂಡೆಂಟ್ಗಳ ಹತ್ರ ಮಾಡಿಸಿದೆ.
ಹ್ಞೂ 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 ಹ್ಞೂ
ಹಾಗೆ ಲಲಿತಾ ಸಹಸ್ರನಾಮ ಆಗುವಾಗ ಸುಬ್ರಹ್ಮಣ್ಯಣ್ಣ ನನಗೆ ಜೊತೆಯಾಗಿ ಸಿಕ್ಕಿದೆ.
ಹ್ಞೂ ಅವರನ್ನೊಮ್ಮೆ ಪರಿಚಯಿಸಿ. ಹೌದು, ನಿಮ್ಮ ಪರಿಚಯ ಹೇಳಿಬಿಡಿ.
ನಾನು ಸುಬ್ರಹ್ಮಣ್ಯ ಭಟ್ ಉಪ್ಪಂಗಳ ಅಂತ, ಸದ್ಯದಲ್ಲಿ ಈಗ ಮಂಗಳೂರಲ್ಲಿ ಇದ್ದೇನೆ.
ಹಾಂ ಹ್ಞೂ ಹ್ಞೂ
ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸುರತ್ಕಲ್ ಇಂಜಿನಿಯರಿಂಗ್ ಕಾಲೇಜಿನಿಂದ ಈಗ ಎನ್ ಐ ಟಿ ಪಾಸಾಗಿ Steel Authority of India Limited Durgapur steel ಪ್ಲಾಂಟಲ್ಲಿ ಎಪ್ಪತ್ತೊಂಬತ್ತರ ಶುರುವಿಂದಲೇ ಅಲ್ಲಿದ್ದೇನೆ.
ಹ್ಞೂ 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 ಹ್ಞೂ
ಅಲ್ಲಿ ರಿಟೈರ್ ಆದ ಎರಡು ಸಾವಿರ ಹದಿನೈದನೇ ಇಸವಿಯಲ್ಲಿ ಅಲ್ಲಿ ಜನರಲ್ ಮ್ಯಾನೇಜರ್ ಪ್ರಾಜೆಕ್ಟ್ ಆಗಿ ರಿಟೈರ್ ಆಗಿದ್ದೆ.
ಹ್ಞೂ ಹ್ಞೂ ಸೊ ರಿಟೈರ್ ಆದಮೇಲೆ ಈ
ರಿಟೈರ್ ಆದ ಮೇಲೆ ಎಂಟು ವರ್ಷ ನಾನು ಒಂದು ಕಂ ಪ್ರೈವೇಟ್ ಕಂಪನಿ, ಕಲ್ಕತ್ತಾ ಕಂಪನಿಯಲ್ಲಿ ಡೈರೆಕ್ಟರ್ ಆಗಿದ್ದೆ, ಡೈರೆಕ್ಟರ್ ಪ್ರಾಜೆಕ್ಟ್ಸ್ ಆಗಿದ್ದೆ.
ಹ್ಞೂ
ಹಾಗೆ ಅಲ್ಲಿಂದ ಈಗ ಕಂಪ್ಲೀಟ್ ಬಿಟ್ಟು ಈಗ ಊರಿಗೆ ಬಂದಿದ್ದೇನೆ ಈ ಜನವರಿ ಮೂವತ್ತೊಂದಕ್ಕೆ.
ಹ್ಞೂ ಸೊ ಇವರ ಜೊತೆ ಇವರ ಜೊತೆ ಹೇಗೆ ಆಯ್ತು ನಿಮಗೆ?
ನನಗೆ ನನಗೆ ಈ ಈ ಆಧ್ಯಾತ್ಮದಲ್ಲಿ ಹೇಗೆ ಇಂಟ್ರೆಸ್ಟ್ ಬಂತು ಅಂದರೆ ಹೇಳಿದರೆ, ಅದಕ್ಕೆ ಏನೋ ಒಂದು ಪೂರ್ವ ಜನ್ಮದ ಒಂದು ಇದುಂಟು, ಪುಣ್ಯ ಅಂತ ಹೇಳ್ತಾರಲ್ಲ.
ಹ್ಞೂ ಹ್ಞೂ ಹೌದೌದು.
ನನಗೆ ಸುಮಾರು ನಲವತ್ತಾರು ವರ್ಷ ಆಗಬೇಕಿದ್ರೆ ಒಂದು ಸರ್ವೈಕಲ್ ಸ್ಪಾಂಡಿಲೋಟಿಸ್ ಅಂತ ರೋಗ ಬಂತು, ಸಿ ಫೋರ್ ಸಿ ಫೈವ್ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ತಡಲಾರ ನೋವು.
ಹ್ಞೂ
ನಾನು ಆಲೋಚನೆ ಮಾಡಿದೆ, ಈ ಜೀವನದಲ್ಲಿ ಏನೋ ಈ ಪಾಪ ಮಾಡಿದೆ ನಾನು.
ಹ್ಞೂ
ಈ ಜನ್ಮ ಪಾಪ ಮಾಡಿದಷ್ಟು ನೆನಪಿಲ್ಲ, ಹಿಂದಿನ ಜನ್ಮ ಪಾಪ ಇರಬೇಕು.
ಹ್ಞೂ ಹ್ಞೂ
ಅದು ಮೂರು ತಿಂಗಳು ನಾನು ಮನೆಯಲ್ಲಾಗಿದ್ದೆ, ಗೊತ್ತಾಯ್ತಲ್ಲ.
ಹ್ಞೂ
ಡಾಕ್ಟರ್ ಹೇಳಿದರು ನೀವು ಇರೋ ಸಮಯ ಅಷ್ಟು ಈ ನೋವಲ್ಲೇ ಇರಬೇಕು, ಅದರೊಟ್ಟಿಗೆ ಫ್ರೆಂಡ್ಶಿಪ್ ಮಾಡಿರಿ ಅಂತ.
ಹ್ಞೂ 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 ಹ್ಞೂ
ಮತ್ತು ನಾನು ಅಲೋಪತಿ ಡಾಕ್ಟರ್ ಮದ್ದು ಬಿಟ್ಟು ಹೋಮಿಯೋಪತಿ ಮಾಡಿದೆ, ಆಯುರ್ವೇದ ಮಾಡಿದೆ, ಯಾವುದರಲ್ಲೂ ಗುಣ ಆಗ್ತಾ ಇಲ್ಲ ಇತ್ತು.
ಹ್ಞೂ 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 ಹ್ಞೂ
ಆ ಸಂದರ್ಭದಲ್ಲಿ ನಾನು ಮತ್ತೆ ಈ ಅನ್ಕನ್ವೆನ್ಷನಲ್ ಮೆಥಡ್ ಆಫ್ ಹೀಲಿಂಗ್ ಅದಕ್ಕೆ ಹೋದೆ, ರೇಖೆ ಕಲಿಯಕ್ಕೆ ಹೋದೆ.
ಹಾಂ ಹಾಂ ಹಾಂ
ಬೇರೆ ಬೇರೆ ವಿಚಾರ ರೇಖೆಯಲ್ಲಿ ಸುಮಾರಾಗಿ ಗುಣ ಆಗ್ತಾ ಬಂತು, ಕಂಟ್ರೋಲ್ ಇತ್ತು.
ಹಾಂ
ಮತ್ತು ನಮ್ಮೊಬ್ಬರು ಏನೋ ಅದು ಅಗೇನ್ ಹಿಂದೆ ಜನ್ಮದ ಪುಣ್ಯ ಫಲವೇ ನಮಗೆ ಸಿದ್ಧ ಗುರುಗಳು ಲಭಿಸಿದರು.
ಹ್ಞೂ ಹ್ಞೂ
ಆ ಸಿದ್ಧ ಗುರುಗಳಿಂದ ನಾನು ಮಹಾಮೃತ್ಯುಂಜಯ ಮಂತ್ರವನ್ನು ಕಲಿತೆ.
ಹ್ಞೂ ಹ್ಞೂ ಹ್ಞೂ
ಆ ಮಹಾಮೃತ್ಯುಂಜಯ ಮಂತ್ರ ಕಲಿತು ಬರೀ ಮೂರು ತಿಂಗಳ ಅಭ್ಯಾಸ, ದಿವಸಕ್ಕೆ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಮೂವತ್ತು ನಿಮಿಷ ಅಭ್ಯಾಸದಿಂದ ಸಂಪೂರ್ಣ ನೋವು, ಸರ್ವೈಕಲ್ ಸ್ಪಾಂಡಿಲೈಟಿಸ್ ಇಲ್ಲ, ಫ್ರೋಜನ್ ಶೋಲ್ಡರ್ ಹೊರಟು ಹೊರಟೋಯ್ತು, ಮೊಣಕಾಲು ಗಂಟು ನೋವು ಹೊರಟೋಯ್ತು, ನನಗೆ ಎಸಿಡ್ ಎಕ್ಯೂಟ್ ಎಸಿಡ್ ರೋಗ ಇತ್ತು ಅದು ಹೊರಟೋಯ್ತು, ಗಂಟಲು ನೋವು ಇತ್ತು, ಯಾವ ರೋಗ ಹೆಸರು ಹೇಳಿ ಎಲ್ಲವಿತ್ತು, ಎಲ್ಲ ಹೊರಟೋಯ್ತು ಮಹಾಮೃತ್ಯುಂಜಯ ಜಪದಿಂದ.
ಹ್ಞೂ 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 ಹಾಂ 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 ಓ ಸೊ ನೀವು ಆಳವಾಗಿ ಈ ಬದಲಿ ಚಿಕಿತ್ಸೆಯಲ್ಲಿ ಹೋದಾಗ ಆಧ್ಯಾತ್ಮವೂ ಸೆಳೆಯಿತು ನಿಮಗೆ.
ಹೌದು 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 ಹೌದು. ಹಾಗೆ ಈ ಮಹಾಮೃತ್ಯುಂಜಯ ಜಪ ಕಲ್ತ ಮೇಲೆ, ಅದು ಕಲ್ತ ಮೇಲೆ ಗುರುಗಳು ಹೇಳಿದರು ಶ್ರೀವಿದ್ಯಾ ಕಲಿ ಅಂತ.
ಹ್ಞೂ
ಆ ಶ್ರೀವಿದ್ಯೆ ಕಲಿಬೇಕಿದ್ದರೆ ಬಾಲ ತ್ರಿಪುರ ಸುಂದರಿ ಕಲಿತು ಶ್ರೀವಿದ್ಯೆ ಸಾಧನ ಅವರು ಒಂದು ಮಂತ್ರ ದೀಕ್ಷೆ ಪಡೆದು ಅದು ಕಲ್ತಾಯಿತು.
ಹ್ಞೂ
ಅದು ಕಲಿತು ಒಂಬತ್ತು ವರ್ಷ ಆದಮೇಲೆ ಅವರು ಅದರಲ್ಲಿ ಅಡ್ವಾನ್ಸ್ ಕೋರ್ಸ್ ಇನಿಷಿಯೇಟ್ ಮಾಡಿದರು. ನಾನು ಪುಣ್ಯವಂತ.
ಹ್ಞೂ ಹ್ಞೂ
ಅದೆಲ್ಲ ಸಾಧನೆ ಮಾಡ್ತಾ ಇದ್ದ ಹಾಗೆ ಅವರು ನಮಗೆ ಇದೇ ಹೇಳಿಕೊಟ್ರು, ಯಾವುದು ಬಹಳ ಅಪರೂಪವಾದ ಈ ದುರ್ಗಾ ಸಪ್ತಶತಿ ಸಾಧನ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಬೀಜ ಮಂತ್ರಾತ್ಮಕ ತಾಂತ್ರಿಕೋಕ್ತ ಸಾಧನ, ಬೀಜ ಮಂತ್ರಾತ್ಮಕ ತಾಂತ್ರೋಕ್ತ ಸಾಧನಗಳು. ಇದು ಎಲ್ಲಿ ಸಿಕ್ಕಲಿಕ್ಕೆ ಬಹಳ ಕಷ್ಟ. ಅದು ಕಲ್ತಾಯಿತು ಅವ್ರ ಕಡೆಯಿಂದ. ಮತ್ತೆ ಆ ಸಂದರ್ಭದಲ್ಲಿ ನಾವು ಊರಿಗೆ ಬಂದಿರುವಾಗ ಈ ಗುರುಗಳ ಒಂದು ವಿಷಯ ಗೊತ್ತಾಯಿತು, ಆನ್ಲೈನಲ್ಲಿ ಕ್ಲಾಸ್ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆಗ ಅವರ ಕ್ಲಾಸಿಗೆ ಸೇರಿ ಲಲಿತಾ ತ್ರಿಪುರ ಸುಂದರಿ ಮತ್ತು ವಿಷ್ಣು ಸಹಸ್ರನಾಮ, ಸೌಂದರ್ಯ ಲಹರಿ, ಶಿವಾನಂದ ಲಹರಿ, ನಾರಾಯಣೀಯಂ, ಇದೆಲ್ಲ ಒಂದು ಸರ್ತಿಯಲ್ಲಿ ಎರಡು ಹತ್ತು ರಿಪೀಟ್ ಆಯಿತು.
ಹ್ಞೂ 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 ಹ್ಞೂ
ಒಂದು ಸರ್ತಿ ಅಲ್ಲ, ಎರಡು ಹತ್ತು ರಿಪೀಟ್ ಮಾಡಿ ಅವರೊಟ್ಟಿಗೆ ಕೂಡಿ ಕಲಿತಾ ಇದ್ದೇನೆ.
ಹಾಂ ಹಾಂ
ಈಗಲೂ ಇದ್ದೇನೆ ಅವರೊಟ್ಟಿಗೆ. ಅವರ ಅನುಗ್ರಹದಿಂದ ಈ ಸುಮಾರು ವಿಷಯ ಗೊತ್ತಾಯಿತು, ಸುಮಾರು ವಿಷಯ. ಅದರೊಟ್ಟಿಗೆ ನಮ್ಮಲ್ಲಿ ತಿಂಗಳು ತಿಂಗಳು ಆಯಾ ತಿಂಗಳು ಯಾವ ನಮ್ಮ ವ್ರತ ಉತ್ಸವ ಆಚರಣೆ ಬರ್ತಾವೋ ಅದೆಲ್ಲ ನಾವು ಮಾತನಾಡ್ತೇವೆ.
ಹ್ಞೂ
ಈ ತಿಂಗಳು ನವರಾತ್ರಿ ಸಾಧನೆ ಮಾಡ್ತೇವೆ. ನವರಾತ್ರಿ ಉದ್ದೇಶ ಏನು ನಮ್ಮ ಮಕ್ಕಳೆಲ್ಲ ಗೊತ್ತಾಗಬೇಕು ಅಂತ, ಅದರ ಉದ್ದೇಶ ಅಂತದ್ದು.
ಹ್ಞೂ
ಮತ್ತು ಯಾವ ಇದು ಬರ್ತದೆ, ಯಾವ ಉತ್ಸವ ಬರ್ತದೆ, ಅದರ ಬಗ್ಗೆ ಮಾತನಾಡೋದು. ಹಾಗೆ ಮಾಡಿ ಈ ಸರ್ತಿ ಈ ರಾಮ ಜನ್ಮಭೂಮಿಯಲ್ಲಿ ರಾಮನ ರಾಮಲಲ್ಲನ ಚಿಕ್ಕ ಮಗುವಿನ ಪ್ರತಿಷ್ಠಾಪನೆ ಯಾವಾಗ ಆಯಿತು, ಆಗ ನಾವು ಒಂಬತ್ತು ದಿವಸ
ಹ್ಞೂ ಹ್ಞೂ ಹ್ಞೂ
ವಾಲ್ಮೀಕಿ ರಾಮಾಯಣ ಸುಂದರಕಾಂಡ ಪಾರಾಯಣ ಎಲ್ಲರೂ ಮಾಡಿದರು.
ಹಾಂ ಹಾಂ ಹಾಂ
ಅದ್ಭುತವಾಗಿತ್ತು, ಅದ್ಭುತ. ಹಾಂ, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ
ಅದೆಲ್ಲ ಈ ಗುರುಗಳ ಅನುಗ್ರಹದಿಂದ ಅದು ಗೊತ್ತಾಯ್ತಲ್ಲ. ಅಷ್ಟೊಂದು ನಾವು ಪುಣ್ಯ ಮಾಡಿದ್ದೇವೆ ಇವರ ಮಾರ್ಗದರ್ಶನದಿಂದ. ಅದನ್ನು ಕಲಿತಾ ಇದ್ದೇವೆ, ನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ.
ನೀವು ಶಿಕ್ಷಣಕ್ಕೆ ಒಂದು ಆಧುನಿಕ ಅಪರೇಟಸ್ ಸಲಕರಣೆಗಳನ್ನೆಲ್ಲ ಅಳವಡಿಸಿಕೊಂಡಿದ್ದೀರಿ. ಅದು ಹೇಗೆ ನೀವು ಮನೆಯಲ್ಲಿ ಆನ್ಲೈನ್ ಕ್ಲಾಸಿಗೆ ಬೇಕಾದ ಸ್ಟುಡಿಯೋ ಥರದ ರೆಕಾರ್ಡಿಂಗಿಗೆ ಇದಕ್ಕೆ ಏನು ಮಾಡಿದ್ದೀರಿ? ವೈಫೈ ಇತ್ಯಾದಿ ಬೇಕಲ್ಲ?
ಅಲ್ಲ, ನನ್ನಲ್ಲಿ ಹೇಗಿದೆ ಅಂದರೆ ನನ್ನಲ್ಲಿ ಯಾವುದೇ ಮೊಬೈಲಿಗೆ ಟವರ್ ಸಿಗುವುದಿಲ್ಲ, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವ ಕಾಲೆಲ್ಲ ಮಿಸ್ ಕಾಲ್ನದ್ದು ಮೆಸೇಜ್ ಬರೋದು ಮಾತ್ರ.
ಹ್ಞೂ
ಈ ಆನ್ಲೈನ್ ಕ್ಲಾಸ್ ಮಾಡಬೇಕು ಅಂತ ಮಗ ಹತ್ರ ಹೇಳುವಾಗ ನೀವು ಬರೀ ಇಲ್ಲಿ ಫೋನ್ ನಂಬಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮತ್ತೆಂತ ಆಗಬೇಕು, ಅದಕ್ಕೆ ವೈಫೈ ಬೇಕು.
ಹ್ಞೂ ಹ್ಞೂ
ಹಾಗಿದ್ರೆ ಒಂದು ನೀನು ಉಪಕಾರ ಮಾಡು, ಹತ್ತು ಜನರಿಗೆ ಕಳಿಸ್ತೇನೆ ನಾನು, ನೀ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡು ಅಂತ ಮಗನಿಗೆ ಹೇಳುವಾಗ ಅವ ಒಂದು ನಾಲ್ಕು ನಾಲ್ಕು ದಿವಸದಲ್ಲಿ ಆ ವ್ಯವಸ್ಥೆ ಮಾಡಿಕೊಟ್ಟ.
ಹ್ಞೂ ಹಾಂ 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 ಎಂತ ಹೆಸರೆಂತ ಹೇಳಿದ್ರು?
ಪ್ರಶಾಂತ ರಾಮ ಅಂತ, ಅವ ಸಾಫ್ಟ್ವೇರ್ ಇಂಜಿನಿಯರು ಬೆಂಗಳೂರಿನಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗೆಯೇ ಅದು ಅಲ್ಲಿ ಸೆಟ್ ಆದ ಮೇಲೆ ನಾಲ್ಕು ದಿವಸದಲ್ಲಿ ಕ್ಲಾಸ್ ಶುರುವಾಯಿತು.
ನೀವು ಅದನ್ನು ಅಷ್ಟು ಬೇಗ ಅಡ್ಯಾಪ್ಟ್ ಆಯ್ತು ಮಾಡ್ಕೊಂಡ್ರಿ ನೀವು.
ಆಗಿದ್ದೇನೆ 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 ಕೂಡಲೇ ಆಗಿದ್ದೇನೆ, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ
ಅಂದರೆ ಯಾಕೆ ಆಗಿದೆ ಅಂದರೆ ಮಾಡಲೇಬೇಕು ಅಂತ ಹೇಳುವ ಒಂದು ಹುಮ್ಮನಸ್ಸಿದೆ ನೋಡಿ.
ನೀವು ಈ ವಯಸ್ಸಿನಲ್ಲಿ ಎಪ್ಪತ್ತಾರಲ್ಲಿ ಆ ಹುಮ್ಮಸ್ಸು ಹುಮ್ಮಸ್ಸೊಂದು ಇರೋದು ಭಾರಿ ಆಶ್ಚರ್ಯ.
ಅದು ನಾನು ಆಗ ಹೇಳಿದಲ್ಲ, ನನಗೆ ವಯಸ್ಸಾಗಿದೆ ನಮ್ಮ ಮನಸ್ಸಲ್ಲಿ ಇಟ್ಟುಕೊಳ್ಬಾರ್ದು, ನಾನು ಏನು ಮಾಡ್ತೇನೆ, ನನಗೆ ಇನ್ನೂ ಮಾಡಬೇಕು ಅಂತ ಹೇಳುವ ಆ ಹುಮ್ಮನಸ್ಸು ನಮ್ಮಲ್ಲಿ ಬೇಕು.
ಹ್ಞೂ
ಹಾಗಿದ್ದರೆ ವಯಸ್ಸಿನ ಬಾಧೆ ಇರುವುದಿಲ್ಲ.
ಈಗ ಶಿಕ್ಷಣ ಆನ್ಲೈನ್ಲೇ ಮಾಡುವಾಗ ನಿಮ್ಮ ಶಿಸ್ತಿಗೆ ಒಳಪಡದವರನ್ನು ಎಂತ ಮಾಡಲಿಕ್ಕೆ ಆಗ್ತದೆ? ಅದು ಏನಾದ್ರು ಸಮಸ್ಯೆಗಳಾಗಿದೆ ನಿಮಗೆ ಆನ್ಲೈನ್?
ಈಗ ಎಲ್ಲರೂ ಶ್ರುತಿ ರಾಗಗಳು
ಈಗ ನಿಮ್ಮ ನೀವು ನಿರೀಕ್ಷಿಸಿದ ಮಟ್ಟದಲ್ಲಿ ಶಿಷ್ಯರಿಲ್ಲ.
ಆ ನಿರೀಕ್ಷಿತ ಮಟ್ಟದಲ್ಲಿ ಕಲಿಯುವುದಿಲ್ಲ ಅಂತಾದರೆ ನಿರೀಕ್ಷಿತ ಮಟ್ಟದಲ್ಲಿ ಎಲ್ಲರಿಗೂ ಬರಲಿಕ್ಕಾಗುವುದಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ ಹಾಂ
ಅದೆಲ್ಲ ಸುಬ್ರಹ್ಮಣ್ಯನ ಹೇಳಿದಾಗೆ ಒಂದು ದೈವದತ್ತವಾದ್ದು ಅಂತ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವರು ನನ್ನನ್ನು ಹೊಗಳ್ತಾರೆ, ನಿಮ್ಮಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಶ್ಲೋಕ ಹೇಳಲಿಕ್ಕೆ ಸಾಧ್ಯ, ನನ್ನನ್ನು ಹೊಗಳ್ತಾರೆ ಅವರು.
ಹ್ಞೂ ಹ್ಞೂ
ಅದಕ್ಕೆ ಈಗ ನಿಜವಾಗಿಯೂ ನಿಜವಾಗಿ ನಾನು ಸತ್ಯ ಹೇಳ್ತೇನೆ, ಅವರಾಗೆ ಒಂದು ಶ್ಲೋಕಕ್ಕೆ ಅರ್ಥ ಹೇಳಲಿಕ್ಕೆ ನನಗೂ ಸಾಧ್ಯ ಇಲ್ಲ.
ಸೊ ಸೊ ವಿದ್ಯಾರ್ಥಿಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ ನಿಮಗೆ ಆ ಅನುಕಂಪ ಇದೆ.
ಅನುಕಂಪ ಇದೆ. ನಾವು ಹೇಗೆ ಗ್ರೂಪಿನವರೆಲ್ಲ ಇದ್ದೇವೆ ಅಂದರೆ ಒಂದೇ ಮನೆ ಮಕ್ಕಳಾಗಿದ್ದೇವೆ, ಅಷ್ಟು ಪ್ರೀತಿಯಿಂದ.
ಹಾಂ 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 ಸೊ ಯಾರಿಗೆ ಬೇಕಿದ್ದರೂ ಸೇರ್ಬೋದು.
ಈಗ ಇವತ್ತು ನೋಡಿದ್ರಲ್ಲ ನೀವು, ಬಂದಿದ್ರಲ್ಲ, ಇದ್ದಾರೆ.
ಯಾ ವಿವಿಧ ವಯೋಮಾನದವರು ಇರ್ಬೋದು ನಿಮ್ಮ ಶಿಷ್ಯರು. ಎಸ್.
ಎಂಬತ್ತೆರಡು ವರ್ಷ ಪ್ರಾಯದ ಮುದುಕಿ ಅಜ್ಜಿ ಕೂಡ ಇದ್ದಾರೆ ಮಂಗಳೂರಿನವರು.
ಓಹೋ. ಹಾಂ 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 ಹಾಂ
ಹಾಂ, ಅವರು ಹಾಡ್ತಾರೆ ಅಂದರೆ ಅವರಿಗೆ ರಾಗ ಕೊಟ್ಟು, ಅವರು ಮೊದಲೇ ಸಣ್ಣ ಪ್ರಾಯದಲ್ಲೆಲ್ಲ ಓದಿದವರೇ ಅದನ್ನೆಲ್ಲ.
ಹಾಂ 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 ಹಾಂ
ಅದು ಮುದುಕಿ ಅಂತ ಯಾರೂ ಹೇಳಲಿಕ್ಕಿಲ್ಲ, ಅಷ್ಟು ಚಂದ ಹೇಳುವಂತಹ ಮುದುಕಿ ಅದು, ಗೊತ್ತಾಯ್ತಾ.
ಹಾಂ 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 ಹಾಂ
ಕುಸು ಕುಸುಬಕ್ಕ ನನಗೆ ಬಹಳ ಪ್ರೀತಿ ಅವರದ್ದು, ಅವರಿಗೂ ನನ್ನಲ್ಲಿ ಹಾಗೆ.
ಹಾಂ ಹಾಂ ಹಾಂ
ಹಾಗೆ ನಾವು ಪ್ರತಿಯೊಬ್ಬರನ್ನು ಕೂಡ ಸಮಾನವಾಗಿ ನೋಡ್ತೇವೆ.
ಹ್ಞೂ
ಈಗ ನನ್ನ ನಮ್ಮ ಮನೆಯವರ, ಕುಟುಂಬದವರ, ಮತ್ತೊಂದು ಅಣ್ಣ ತಮ್ಮಂದಿರ ಮಕ್ಕಳು ಎಲ್ಲ ಇದ್ದಾರೆ.
ಹಾಂ ಹಾಂ
ಇದ್ದರೂ ಕೂಡ ನಮ್ಮ ಮಕ್ಕಳ ಹತ್ರ ಹೆಚ್ಚು ಪ್ರೀತಿ, ಅವರಿಗೆ ಹೆಚ್ಚು ಕಲಿಸುವಂತ ಇಲ್ಲ, ಎಲ್ಲರೂ ಸಮಾನರೇ.
ಹಾಂ ಹ್ಞೂ ಹ್ಞೂ
ಮತ್ತು ಯಾರು ಸರಿಯಾಗಿ ಬೇಗ ಅದನ್ನು ತಗೊಳ್ಳಿಕ್ಕೆ ಆಗುವುದಿಲ್ಲ ಅವರಿಗೆ ಸ್ವಲ್ಪ ಹೆಚ್ಚು ಜಾಗ್ರತೆ ಕೊಡು, ಹೆಚ್ಚು ಜಾಗ್ರತೆ ಕೊಟ್ಟು ಅವರಿಗೆ.
ಹ್ಞೂ ಹ್ಞೂ ಅದೇ.
ಅದು ಹೇಗೆ ಅಂದರೆ, ಶುರುವಿಗೆ ನಾನೇ ಮಾಡ್ತಿದ್ದೆ, ಅಷ್ಟಕ್ಕೂ ನನಗೇನಾಗ್ತದೆ, ಪಾಠ ಮುಂದೆ ಹೋಗುದು.
ಹ್ಞೂ ಹಾಂ ಹಾಂ ಹೌದು ಹೌದು.
ಅದಕ್ಕೆ ನನ್ನಲ್ಲಿ ತಯಾರಾದ ಈ ಗ್ರೂಪಿನಲ್ಲಿ ತಯಾರಾದವರು ಒಂದು ನಾಲ್ಕೈದು ಮಂದಿದ್ದಾರೆ.
ಹಾಂ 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 ಹಾಂ
ಅದರಲ್ಲಿ ನಾನು ಹೆಚ್ಚಾಗಿ ಇದು ಮಾಡುವುದು ಯಾವುದು, ಇವರು ಆಗ್ಬೋದು, ಇವರು ಪಾಠ ಮಾಡ್ತಾರೆ ಅಂದರೆ ಇಲ್ಲಿಯ ವಿದ್ಯಾಗೌರಿ ಅಕ್ಕ ಇದ್ದಾರಲ್ಲ ಅವರನ್ನು, ಗೊತ್ತಾಯ್ತಲ್ಲ, ಅವರು ಒಳ್ಳೆ ಎಚ್ ಒ ಡಿ ಆಗಿ ಅಷ್ಟೇ.
ಹಾಂ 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 ನೀವು ಹೆಡ್ ಆಫ್ the ಡಿಪಾರ್ಟ್ಮೆಂಟ್ ನಿಮ್ಮ ಜೊತೆ ಇದ್ದಾರೆ. ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಜನ ಇದ್ದಾರೆ.
ಆದರೆ ಈಗ ಎಚ್ ಒ ಡಿ ಆಗಬೇಕಾದ ಸಂದರ್ಭ ಒಂದು ಏನಂದರೆ, ನನಗೆ ಒಂದು ವರ್ಷ ಸ್ವಲ್ಪ ಈ ಕಫ ಕೆಮ್ಮು ಇದೆಲ್ಲ ಇರುವ ಕಾರಣ ನಾನು ಬರೀ ಆವತ್ತಿನ ಪಾಠಕ್ಕೆ ಎಷ್ಟು ಶ್ಲೋಕ ಬೇಕು ಅಷ್ಟು ಶ್ಲೋಕವನ್ನು ಹೇಳಿ ಅರ್ಥ ಹೇಳುವುದು.
ಹ್ಞೂ ಹ್ಞೂ ಹಾಂ ಹಾಂ
ಮತ್ತು ನನಗೆ ಸಹಾಯಕ ಎಷ್ಟು ಸಹಾಯಕರಾಗಿ ಇವರು ಎಷ್ಟು ಮಾಡಿದ್ದಾರೆ ಅಂದರೆ ಬೇರೆ ಬೇರೆ ರೆಫರೆನ್ಸ್ ತಗೊಂಡು ಎಲ್ಲವನ್ನು ಅವರು ನಾರಾಯಣನಲ್ಲಿ ತೊಂಬತ್ತನೇ ಸರ್ಗದ ನಂತರ ಭಕ್ತಿ ವಿಚಾರ ಬರ್ತದೆ.
ಹ್ಞೂ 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 ಹ್ಞೂ
ಭಕ್ತಿ ವಿಚಾರವನ್ನು ಎಷ್ಟು ಚಂದಕ್ಕೆ ವಿವರಣೆ ಮಾಡ್ತಾರೆ ಸುಬ್ರಹ್ಮಣ್ಯಣ್ಣ ಅಂದರೆ ನಾನು ಇವರೇ ಕೇಳಲಿಲ್ಲ.
ಹೌದು. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇರೆ ಬೇರೆ ಪುಸ್ತಕಗಳ ರೆಫರೆನ್ಸ್ ಕೊಡ್ತಾರೆ.
ಹ್ಞೂ ಹ್ಞೂ. ಈಗ ನಾರಾಯಣೀಯಂ ಕೋರ್ಸ್ ಆದಮೇಲೆ ಅದೇನು ಗುರುವಾಯೂರಿನಲ್ಲಿ ಸಮರ್ಪಣೆ ಹಾಗೇನಾದರೂ ಇದೆ ಅದು?
ಅದು ಮಾಡಬೇಕು ಅಂತಲ್ಲ, ನಮಗೆ ಇಷ್ಟು ಸಮಯ ಮಾಡಿ ನಾವು ಒಂದೇ ಮನೆಯವರು ಅಂತ ಭಾವನೆ ಎಲ್ಲರಿಗೂ ಬಂದ ಕಾರಣ ನಾವೊಮ್ಮೆ ಗುರುವಾರಿಗೆ ಹೋಗಿದ್ರೆ ಏನು ಅಂತ ಹೇಳೋ ಪ್ರಶ್ನೆ ಮತ್ತೆ ಇವರೇ ಗೌರಿಕನೇ ಹೇಳಿದ್ದು, ಗುರುವಾಯೂರು ಹೋಗಿ ಅಲ್ಲಿ ಸಮರ್ಪಣೆ ಮಾಡಿದರೆ ಏನು, ಧಾರಾಳ ಮಾಡು ಹೋಗುವ ಅಂತ.
ಹ್ಞೂ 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 ಹ್ಞೂ
ಹಾಗೆ ಒಂದು ನಲವತ್ತೈದು ಮಂದಿ ಒಂದು ಗ್ರೂಪಾಗಿ ಗುರುವಾಯೂರಿಗೆ ಹೋಗಿ ಅಲ್ಲಿ ಅಲ್ಲಿ ಹೋಗಿ ಪಾರಾಯಣ ಮಾಡಿದ್ದೇವೆ.
ಗುರುವಾಯೂರು ಅಲ್ಲಿ ಹೋಗಿ ಸಮರ್ಪಣೆ ಮಾಡಿದ್ರಿ. ಹ್ಞೂ ಹ್ಞೂ
ಅದು ಪಾರಾಯಣ ಒಂದು ದಿವಸ ಹೋಗಿ ಅದರ ಮರು ದಿವಸ ಪಾರಾಯಣ, ಮರು ದಿವಸ ಹಾಂ ಮರು ದಿವಸ ಮೂರು ಗಂಟೆಗೆ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ
ಬೆಳಿಗ್ಗೆ ಮೂರುವರೆ ಗಂಟೆಗೆ ಪ್ರಾರಂಭ ಮಾಡಿ.
ಹ್ಞೂ
ನಾಲ್ಕು ಗಂಟೆಗೆ ಪ್ರಾರಂಭ ಆದ್ದು ಎಂಟೂವರೆ ಗಂಟೆ ತನಕ ಕಂಟಿನ್ಯೂಸ್.
ಹ್ಞೂ ಮಾಡಿದಿರಿ ಅಲ್ಲಿ.
ಹೌದು, ಸಂಪೂರ್ಣ ಸಂಪೂರ್ಣ ನಾರಾಯಣೀಯಂ
ಹ್ಞೂ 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 ಈಗ
ಸಾಂದ್ರಾನಂದಾವಬೋಧಾದ ಪ್ರಾರಂಭ ಆಗಿ ಅದರ ನೂರನೇ ಸರ್ಗದವರೆಗೆ.
ಹ್ಞೂ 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 ನಾರಾಯಣೀಯಮನ್ನೇ ಒಂದು ಆಯ್ಕೆ ಮಾಡಿಕೊಳ್ಳಿಕ್ಕೆ ಕಾರಣ ಇವು.
ನನಗೆ ಗೊತ್ತಿರುವಂತಹ ಈ ಥರ ಬೇರೆ ಪಾಠಗಳನ್ನು ಮಾಡಿ ಮುಗಿದಾಗ ಮುಂದೇನು ಅಂತ ಹೇಳೋ ಕ್ವಶನ್ ಬಂತು.
ಹ್ಞೂ ಹ್ಞೂ
ಆಗ ಏನು ಕ ಪುಸ್ತಕದ ಕವಾಟನ್ನು ಹುಡುಕಬೇಕಾಯಿತು.
ಹ್ಞೂ
ಹುಡುಕುವಾಗ ಅದರಲ್ಲಿ ನಾರಾಯಣೀಯಂ ಅಂತ ಒಂದು ಪುಸ್ತಕ ಸಿಕ್ಕಿತು.
ಹಾಂ ಹಾಂ
ನೋಡಿದೆ, ಅದ್ಭುತ ಶ್ಲೋಕಗಳು, ಅಷ್ಟು ಸುಲಭದಲ್ಲಿ ಅರ್ಥವಾಗುವುದಿಲ್ಲ, ಕಠಿಣವಾದ ಸಂಸ್ಕೃತ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅಮರಕೋಶದಲ್ಲಿ ಕೂಡ ಅದಕ್ಕೆ ಬೇಕಾದಂತಹ ಅರ್ಥ ಸಿಗುವುದಿಲ್ಲ.
ಹ್ಞೂ ಹ್ಞೂ
ಅಂತೂ ಇಂತೂ ಶ್ಲೋಕದ ಟ್ರಾನ್ಸ್ಫರ್ ಟ್ರಾನ್ಸ್ಲೇಷನ್ ಹೇಗೆ ಹಾಕಿದ್ದಾರೆ ಅದನ್ನೇ ಹಿಡ್ಕೊಂಡು ಮೂಲ ಶಬ್ದಗಳು ಏನು ಅಂತ ನಾನು ಕಂಡುಹುಡುಕಿದೆ, ಗೊತ್ತಾಯ್ತಲ್ಲ.
ಹ್ಞೂ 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 ಹ್ಞೂ
ಹಾಗೆಯೇ ಸುಬ್ರಹ್ಮಣ್ಯವನ್ನು ಅವರು ನನಗೆ ವಿದ್ಯಾರ್ಥಿ ಅಂತ ಹೇಳ್ತಾರೆ, ಅವರು ನನಗೆ ಸಾಥಿ.
ಹ್ಞೂ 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 ಹ್ಞೂ
ಅವರು ನಾನು ಹೇಗೆ ಪಾಠ ಮಾಡ್ತೇನೋ ಅದೇ ಥರ ಕ್ಲಾಸಲ್ಲಿ ಅವರು ಪಾಠ ಮಾಡ್ತಾರೆ.
ಹ್ಞೂ ಸೊ ಒಬ್ಬರು ಸಹೃದಯಿ ಅಂತ ಹೇಳಿದ್ರೆ ನಿಜಾರ್ಥದ ಸಹೃದಯಿ.
ನಿಜಾರ್ಥದ ಸಹೃದಯಿ.
ಹ್ಞೂ
ಅವರು ಓದದಂತಹ ಪುಸ್ತಕಗಳಿಲ್ಲ, ಪುರಾಣಗಳಿಲ್ಲ, ಶಾಸ್ತ್ರಗಳಿಲ್ಲ, ಎಲ್ಲವನ್ನು.
ಹ್ಞೂ ಹ್ಞೂ ಸೊ ನಿಮ್ಮಿಬ್ಬ ನಿಮ್ಮಿಬ್ಬರ ಕಾಂಬಿನೇಷನ್ ಭಾಳ ಸದೃಢ ಆಯಿತು.
ಹೌದು,
ನಿಮ್ಮ ಪರಸ್ಪರ ಕಲಿಕೆಯ ಸಂದರ್ಭದಲ್ಲಿ ನೀವಿಬ್ಬರು ಒಂದು ಒಂದು ಸಂಸ್ಥೆಯೇ ಆದ್ರಿ.
ಅಲ್ಲಲ್ಲ ಅಂತ ಆಯಿತು.
ಹ್ಞೂ ಹ್ಞೂ
ಆದರೆ ಈ ದೈವ ಸಂಕಲ್ಪ ಅಂತ ಒಂದು ನಾವು ನಂಬ್ತೀವಲ್ಲ, ನಾನು ಆನ್ಲೈನ್ ಮಾಡುವಾಗ ಸುಬ್ರಹ್ಮಣ್ಯನಾಗಿರುವ ವಿದ್ಯಾರ್ಥಿಯಾಗಿ ಬಂದವರು ಯಾರೂ ಇಲ್ಲ, ಗೊತ್ತಾಯ್ತಲ್ಲ.
ಹೌದೌದು. ಹ್ಞೂ ಹಾಂ ಹಾಂ ಹಾಂ. ಮತ್ತು ಯಾವ ಥರದ ವಿದ್ಯಾರ್ಥಿಗಳು ಸಾಧಾರಣ ನಿಮ್ಮ?
ಅವರು ಇಷ್ಟು ಅವರು ಇಷ್ಟು ತಿಳಿದಿದ್ದಾರೆ ಅಂತ ನನಗೆ ಗೊತ್ತೂ ಇಲ್ಲ.
ಹ್ಞೂ ಹ್ಞೂ
ನಾನು ನನ್ನ ಕ್ರಮ ಹೇಗೆಂದರೆ, ಈಗ ನಾರಾಯಣಿಯ ಮನೆ ಇಟ್ಟುಕೊಳ್ಳುವ ಪಾಠ ಮಾಡ್ತೇನೆ, ಒಂದು ಐವತ್ತು ಸರ್ಗದವರೆಗೆ ಪಾಠ ಮಾಡ್ತೇನೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಪಾಠ ಮಾಡುವಾಗ ನಾವು ಬರೇ ಪಾಠ ಮಾಡಿ ನನ್ನ ನಂತರ ಅದನ್ನು ಟ್ರಾನ್ಸ್ಫರ್ ಮಾಡುವವರು ಬೇಕಲ್ಲ.
ಹೌದೌದು.
ಆ ಕ್ಲಾಸಿನಲ್ಲಿ ಯಾರಿದ್ದಾರೆ
ಹ್ಞೂ ಹೌದು ಹೌದು.
ಬೇಗ ತಗೊಳ್ಳುವವರು, ಅವರ ಹತ್ರ ರಿಕ್ವೆಸ್ಟ್ ಮಾಡಿಕೊಳ್ಳಿ, ನೀವು ಓದಿ ಅರ್ಥ ಹೇಳಬೇಕು, ಅಥವಾ ಶ್ಲೋಕ ನಾನು ಓದ್ತೇನೆ, ನೀವು ಅರ್ಥ ವಿವರಣೆ ಮಾಡಬೇಕು.
ಹಾಂ ಹಾಂ ಮುಂದೆ ಹ್ಞೂ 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 ಹ್ಞೂ
ಹಾಗೆಯೇ ಸುಬ್ರಹ್ಮಣ್ಯನ ಕೇಳುವಾಗ ಅವರು ಅವರಿಗೆ ನಾನು ಹೇಳಿಕೊಡ್ಬೇಕು ಅಂತಿಲ್ಲ, ಅವರಾಗಿ ಹೇಳ್ತಾರೆ ಅದನ್ನು
ಹೌದು. ಸೊ ನಿಮ್ಮ ವ್ಯ- ಪ್ರವಚನಕ್ಕೆ ಅವರು ವ್ಯಾಖ್ಯಾನದಾಗೆ ಆ ಥರ
ವ್ಯಾಖ್ಯಾನ. ಅಥವಾ ಅವರೇ ಶ್ಲೋಕ ಹೇಳಿ ಅರ್ಥ ಹೇಳುವುದಿದೆ.
ಅವರಿಗೆ ಬಿಟ್ಟು ಕೊಡ್ತೀರಿ.
ಈಗ ಸೌಂದರ್ಯ ಲಹರಿ, ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ನಾನು ಏನೆಲ್ಲ ಪಾಠ ಮಾಡಿದ್ದೇನೆ ಅದಲ್ಲದೆ ಅದಕ್ಕೆ ಮೀರಿಯುವುದೇ ಅವರ ವಿದ್ವತ್ತು, ಗೊತ್ತಾಯ್ತಲ್ಲ.
ಹಾಂ. ಹ್ಞೂ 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 ಹಾಂ.
ನಾನು ಶಿಷ್ಯ. ಯಾರು ಹಿಂದೂಗಳಾಗಿ ಇದ್ದಾರೆ, ಇದರಲ್ಲಿ ಯಾವುದೇ ಜಾತಿ ಭೇದ ಇಲ್ಲ, ಯಾರಿಗೆ ಬೇಕಿದ್ರೂ ಕಲಿಬಹುದು, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಯಾರಿಗೆ ಬೇಕಿದ್ದು ಕಲಿಬೋದು. ಹ್ಞೂ ಹ್ಞೂ
ಯಾವುದೇ ಫೀಸ್ ತಗೊಳ್ಳೋದಿಲ್ಲ.
ಹ್ಞೂ ಹ್ಞೂ ಉಚಿತ.
ಹಾಂ, ಹರಿ ಓಂ ಅಂತೇಳಿ ಜಗದ್ಗುರುಗಳನ್ನು ನಮಸ್ಕರಿಸುವ ಒಂದು ಶ್ಲೋಕ ಹೇಳಿ, ಮತ್ತೆ ಆ ಶ್ಲೋಕಗಳನ್ನು ಆವತ್ತಿನ ಪಾಠಕ್ಕೆ ಎಷ್ಟು ಶ್ಲೋಕ ಬೇಕು, ಸಣ್ಣ ಶ್ಲೋಕ ಆದರೆ ಐದು, ಸ್ವಲ್ಪ ದೊಡ್ಡ ಶ್ಲೋಕ ಆದರೆ ಮೂರು, ಅದರಲ್ಲಿ ಬೇರೆ ಬೇರೆ ವೃತ್ತಗಳ ಶ್ಲೋಕಗಳಿವೆ.
ಹ್ಞೂ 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 ಹ್ಞೂ
ಹಾಗೆ ಆ ರೀತಿ ಸೆಲೆಕ್ಟ್ ಮಾಡಿ ನಾನು ಅದಕ್ಕೆ ಸರಿಯಾಗಿ ಅದರಲ್ಲಿ ಪುಸ್ತಕಗಳನ್ನು ನೋಡಿ ಅದಕ್ಕೆ ಸರಿಯಾಗಿ ವಿವರಣೆ ಕೊಡ್ತಾ ಇದ್ದೆ, ನನ್ನದೇ ಮಾತಿನಲ್ಲಿ ವಿವರಣೆ ಕೊಡ್ತಾ ಇದ್ದೆ.
ಹ್ಞೂ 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 ಹ್ಞೂ
ಆದರೆ ಮೂಲ ಅರ್ಥವನ್ನು ವ್ಯತ್ಯಾಸ ಮಾಡಿ ಅಲ್ಲ.
ಹೌದು.
ಮತ್ತೆ ಮತ್ತೆ ಆಗುವಾಗ ನನಗೆ ಸುಬ್ರಹ್ಮಣ್ಯನ ವಿದ್ವತ್ತು ಗುರುವಿಗೆ ಅರ್ಥ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏ ಮತ್ತೆ ಅವರಲ್ಲಿ ಕೇಳಿಕೊಂಡೆ, ನಾನು ಓದ್ತೇನೆ, ನೀವು ಅರ್ಥ ಹೇಳಬೇಕು, ವಿವರಣೆ ಕೊಡಬೇಕು, ಅಥವಾ ನೀವು ಓದಿ ವಿವರಣೆ ಕೊಟ್ಟರು ಆಗ್ಬೋದು.
ಹಾಂ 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 ಹಾಂ. ಸೊ ಗುರುವನ್ನು ಮೀರಿಸಿದ ಶಿಕ್ಷಕ ಇದು ಶಿಷ್ಯ ನಿಮಗೆ ಸಿಕ್ಕಿತು.
ಅದೇ ನನಗೆ ಸಂತೋಷ.
ಹಾಂ
ನಾನು ಮಾಡಿದ್ದಕ್ಕೆ ಸಾರ್ಥಕ ಆಯಿತು.
ಹಾಂ ಹಾಂ.
ನಾನು ಆನ್ಲೈನ್ ಪಾಠ ಶುರು ಮಾಡಿದ್ದಕ್ಕೆ ಒಂದು ಸಾರ್ಥಕತೆ ಬಂದದ್ದು ಸುಬ್ರಹ್ಮಣ್ಯನಿಂದ.
ಹ್ಞೂ ಹ್ಞೂ
ಹಾಗೆ ಇವರ ಪ್ರೇರಣೆಯಿಂದಾಗಿ, ಇವರನ್ನು ನೋಡಿ ನಾನು ಪ್ರೇರಣೆ, ನನಗೇನು ಪ್ರೇರಣೆ ಬಂತು ಅಂತ, ಯಾರ್ಯಾರು ಕಲೀಲಿಕ್ಕೆ ಅದರಲ್ಲಿ ಚೆನ್ನಾಗಿ ಹೇಳ್ತಾರೆ ಅವರಿಗೆ ಕೊಟ್ಟೆ ನಾನು ಕೆಲವು ಚಾನ್ಸ್ಗಳನ್ನು.
ಹ್ಞೂ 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 ಹ್ಞೂ
ಶುರುವಿಗೆ ಲೀಸ್ಟ್ನಲ್ಲಿ ಹೆಸರು ಯಾರು ಇಲ್ಲ ಅವರನ್ನು ಕರಿಬೇಕು.
ಹಾಂ ಹಾಂ ಹ್ಞೂ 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 ಹಾಂ ಹಾಂ ಹ್ಞೂ
ಆ ನಂತರ ತಿದ್ದುಪಡಿಗೆ ತಿದ್ದುಪಡಿಗೆ ಒಬ್ಬರಿಗೆ ಕೊಡು, ತಿದ್ದು ಅವ್ರದ್ದು ಶ್ಲೋಕ ಓದಿದ್ದರೆ ತಪ್ಪಿದ್ದರೆ ತಿದ್ದುಪಡಿ ಮಾಡಿ.
ಹ್ಞೂ
ಆವಾಗ ಏನಾಗ್ತದೆ ಅಂದರೆ ಅವರು ಸ್ವತಃ ಅದರಲ್ಲಿ ಇರುವಾಗ ಆಗಲೇಬೇಕಾಗ್ತದೆ, ಮನೆಯಲ್ಲಿ ಓದೋದಿಲ್ಲ, ಕೆಲವೊಮ್ಮೆ ಅವರಿಗೆ ಸಮಯ ಸಿಗೋದಿಲ್ಲ, ಹಾಗೆ ಅದು ತಿದ್ದುಪಡಿ ಆಗ್ತದೆ.
ಹಾಂ ಹೌದು. ಹ್ಞೂ ಹ್ಞೂ ಹಾಂ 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 ಹ್ಞೂ
ಮತ್ತೆ ಮತ್ತೆ ಏನಾಗ್ತದೆ ಅಂದರೆ ಆ ಕಂಠ ಒಳ್ಳೆದಿರುವವರ ಹತ್ರ ಪಾಠ ಮಾಡಲಿಕ್ಕೆ ಹೇಳೋದು.
ಹ್ಞೂ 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 ಹ್ಞೂ
ಈಗ ಇಲ್ಲಿಯ ವಿದ್ಯಾಗೌರಿ ಅಕ್ಕ ಉಪ್ಪಗ ಅವರು ಅವರ ಹಾಗೆ ಚಂದಕ್ಕೆ ಹಾಡುವವರು ಕ್ಲಾಸಲ್ಲಿಲ್ಲ, ಗೊತ್ತಾಯ್ತಲ್ಲ.
ಹ್ಞೂ ಉಪ್ಪಂಗಳ ಉದ್ಯೋಗರು. ಹಾಂ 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 ಹಾಂ
ಎಲ್ಲರನ್ನು ಸೆಟಪ್ ಮಾಡಿ ಈಗ ಇವತ್ತು ಹಾಡಿದ್ರಲ್ಲ, ನೀವು ನೋಡಿದ್ರಲ್ಲ, ಆಗ ಹಾಡಿದ್ದಾರೆ, ಒಂದು ಹತ್ತು ಹತ್ತು ಇಪ್ಪತ್ತು ಸರ್ಗ ಹಾಡಿದ್ದಾರೆ.
ಹ್ಞೂ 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 ಹೌದು ಹೌದು, ನೋಡಿದೆ ನೋಡಿದೆ.
ಹಾಂ
ನಿಮ್ಮ ನಿಮ್ಮ ತ- ಶಿಷ್ಯ ತಂಡವೇ ಇವತ್ತು ಉಪ್ಪಂಗಳಕ್ಕೆ ಬಂದದನ್ನು ನಾನು ಕಂಡಿದ್ದೇನೆ.
ಹಾಂ ಹಾಗೆಯೇ ನಮ್ಮಲ್ಲಿ ನನ್ನಲ್ಲಿ ಹೇಳಿದರು ಅವರು, ನಾವು ಹೀಗೆ ಗುರುಪಾದುಕ ಬರ್ತದೆ, ನೀವೆಲ್ಲ ಬರಬೇಕು, ನಾವು ಹೀಗೊಂದು ಕಾರ್ಯಕ್ರಮ ಮಾಡೋಣ, ನಾರಾಯಣೀಯಂ ಧಾರಾಳ ಮಾಡಬೇಕು ಅಂತೇಳಿ.
ಹ್ಞೂ ಈ ಈ ನೀವು ಶಿಕ್ಷಕರ ಅಲ್ಲ ಇದ್ದರು ಶಿಕ್ಷಣದ ಕಟ್ಟುನಿಟ್ಟು ಶಿಸ್ತನ್ನು ಆನ್ಲೈನಲ್ಲಿ ಹೇಗೆ ತಂದ್ರಿ ಅಂತೇಳಿ ಅದೊಂದು ಅದ್ಭುತವಾದಂಥ ಒಂದು ಅಲ್ವಾ?
ಅದು
ಹೇಗೆ ಹೇಗೆ ಅನಿಸ್ತದೆ?
ಹೌದು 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 ಹೌದು
ಯಾಕಂದ್ರೆ ಆನ್ಲೈನಲ್ಲಿ ನಿಮಗೆ ಶಿ ಶಿಷ್ಯರು ಕಣ್ಣಿಗೆ ಕಾಣುವುದಿಲ್ಲ, ಬಟ್ ಆ ಶಿಸ್ತನ್ನು ಒಂದು ಚೌಕಟ್ಟಿನಲ್ಲಿ ತರುವುದು ಹೇಗೆ ಅಂತೇಳಿ ಅದರಲ್ಲಿ ಭಾಳ.
ಕಣ್ಣೇ ಕಾಣುವುದಿಲ್ಲ. ಅದು ಪ್ರತಿಯೊಬ್ಬರ ಹತ್ರ ಅವರು ಓದಲಿಕ್ಕೆ ಹೇಳ್ತಾರೆ.
ಹ್ಞೂ
ಅವರು ಓದುವ ಕ್ರಮದಲ್ಲಿ ಗೊತ್ತಾಗ್ತದೆ ಅವರು ಅಭ್ಯಾಸ ಮಾಡಿ ಬಂದಿದ್ದಾರೋ ಇಲ್ವೋ, ಅಥವಾ ಅವರಿಗೆ ಇದನ್ನು ಕಲಿಲಿಕ್ಕೆ ನಿಜವಾಗಿ ಇಂಟ್ರೆಸ್ಟ್ ಇದೆಯಾ ಇಲ್ವೋ ಅದು ಗೊತ್ತಾಗ್ತದೆ.
ಹ್ಞೂ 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 ಹ್ಞೂ
ಹಾಗೆ ಎರಡು ಮೂರು ನಾಲ್ಕು ಕ್ಲಾಸಲ್ಲಿ ನೋಡೋ ಗೊತ್ತಾಗ್ತದೆ. ಅನ್ನ ಬೆಂದಿದೆ ಇಲ್ವೋ ಅಂತ ಒಂದು ಅನ್ನ ಮುಟ್ಟಿ ಗೊತ್ತಾಗ್ತದಲ್ಲ, ಅಷ್ಟು ಜ್ಞಾನ ಅವರಿಗೆ ಅದರಿಂದ ಹೆಚ್ಚಿಗೆ ಇದೆ ಅವರಿಗೆ ಜ್ಞಾನ.
ಅವರು
ಹ್ಞೂ
ಹಾಗಿದ್ದರೆ ಇದು ಹೇಗೆ ಬಂದದ್ದು ಅಂದರೆ, ನಾನು ನೀರ್ಚಾಲಿನಲ್ಲಿ ಸಂಸ್ಕೃತ ಪಾಠಕ್ಕೆ ಸೇರಿದೆ ಅಲ್ಲ, ಆವಾಗ ನನಗೊಬ್ಬ ಗುರುಗಳಿದ್ದರು, ದರ್ಬೆ ಶ್ರೀಕೃಷ್ಣ ಭಟ್ ಅಂತೇಳಿ.
ಹ್ಞೂ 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 ಹಾಂ ಹಾಂ ಹಾಂ
ಗುರುಗಳಂದರೆ ಉಂಟಲ್ಲ, ನನ್ನ ಅಂಗೈಯೆಲ್ಲ ಹುಡಿಯಾಗಿದೆ.
ಹ್ಞೂ ಹಾಂ ಹಾಂ ಹಾಂ
ಈಗ ನಾನು ಕ್ಲಾಸಲ್ಲಿ ಹೇಳುವ ಕ್ರಮ ಉಂಟು, ಈ ಅಂಗೈಗೆ ಹೊಡೆದು ಬಿದ್ದದ್ದು ಉಂಟಲ್ಲ, ಅದು ನಿಮಗೆಲ್ಲ ವರ, ನನಗೂ ಒಂದು ವರವೇ ಅಂತ ತಿಳ್ಕೊಳ್ಳುವ ಅಂತ ಹೇಳಿ ಅಲ್ವಾ.
ಏ ಹಾಂ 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 ಹೌದೌದು
ಗುರುವಿನಿಂದ ಪೆಟ್ಟು ತಿಂದದ್ದು ಉಂಟಲ್ಲ, ಅದೊಂದು ವರವೇ.
ಹ್ಞೂ
ಹಾಗೆಯೇ ಸಂಸ್ಕೃತ ಶ್ಲೋಕಗಳನ್ನು ನಿರರ್ಗಳವಾಗಿ ಓದಲಿಕ್ಕೆ ಅಭ್ಯಾಸ ಇದ್ದ ಕಾರಣ ನನ್ನ ಕಂಠದಲ್ಲಿ ಯಾವ ರೀತಿ ಓದ್ಬೋದು,
ಸೊ ಈ ಕ್ಲಾಸನ್ನು ಇನ್ನಷ್ಟು ಮುಂದುವರಿಸ್ತಾರೆ ನೀವು ಹೇಗೆ?
ನಾನು
ಯಾರು ಆಸಕ್ತರಿಗೆ ಸೇರ್ಬೋದಾ ನಿಮ್ಮ ಕ್ಲಾಸಿಗೆ?
ಧಾರಾಳ ಸೇರ್ಬೋದು, ಯಾರು ಬರುವುದಿದ್ರು ಕೂಡ ನಾವು ಸೇರಿಸ್ತೇವೆ.
ಹ್ಞೂ
ಅದು ಒಂದು ವರ್ಗಕ್ಕೆ ಸೀಮಿತ ಅಲ್ಲ.
ಅದಕ್ಕೇನೋ ನಿಯಮ ಕ- ಕಟ್ಟುಕಟ್ಟಳೆ ಏನಾದರೂ ಇದೆಯಾ?
ನಿಯಮ ಕಟ್ಟುಕಟ್ಟಲೆ ಅಂದರೆ ಅವರು ರಿಕ್ವೆಸ್ಟ್ ಮಾಡಬೇಕು, ಅವರ ವಿಳಾಸ ಕೊಡಬೇಕು, ಅವರ ಪ್ರಾಯ ಕೊಡಬೇಕು, ಯಾವ ಪಾಠ ಬೇಕು ಅಂತೇಳಿ ಅವರು ಕೊಡಬೇಕು.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಈಗ ಯಾವ ಪಾಠವೂ ನಡೆಯುವುದಿಲ್ಲ, ಬರೀ ನಾರಾಯಣೀಯಂ ಮತ್ತು ಸೌಂದರ್ಯ ಲಹರಿ ನಡೀತದೆ ಅಂತಾದರೆ ಅದಕ್ಕೆ ಮಾತ್ರ ತಗೊಳ್ತೇವೆ.
ಹ್ಞೂ ತೊಂದರೆ ಹ್ಞೂ ಹಾಂ, ಗೊತ್ತಾಯ್ತು.
ಎಲ್ಲವನ್ನು ಈಗ ಒಂದಿಬ್ಬರು ತಗೊಂಡ್ರೆ ನಮಗೆ ಗ್ರೂಪ್ ಮಾಡಲಿಕ್ಕೆ ಆಗ್ತದೆ?
ಹೌದಾ?
ಆಗೋದಿಲ್ಲ.
ಹಾಂ.
ಅದಕ್ಕೆ ನಾವೇನು ಮಾಡ್ತೇವೆ ಅಂದರೆ, ಒಂದು ಪಾಠ ಮುಗಿದ ಮೇಲೆ ಒಂದು ಮೆಸೇಜ್ ಹಾಕ್ತೇವೆ.
ಹ್ಞೂ
ಅನೌನ್ಸ್ ಮಾಡ್ತಾರೆ.
ಹಾಂ, ಹಾಗೆ ಮೆಸೇಜ್ ಹಾಕಿದ ಕೂಡಲೇ ಈಗ ಗ್ರೂಪ್ ಅಂತ ಹೇಳೋದು ಪ್ರತಿಯೊಬ್ಬರ ಮೊಬೈಲಲ್ಲಿ ಇದೆಯಲ್ಲ,
ಅನೌನ್ಸ್ ಮಾಡ್ತೇವೆ. ಹ್ಞೂ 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 ಮತ್ತು ರೆಕಾರ್ಡೆಡ್ ಬೇಕಿದ್ರೆ ಅದು ಸಿಗು ಅದು ಇಲ್ಲ, ಇಲ್ಲ ಇಲ್ಲ ತಿಕ್ಲಿಕ್ಕೆ ಆಗೋದಿಲ್ಲ.
ರೆಕಾರ್ಡೆಡ್ ಪ್ರಯೋಜನ ಇಲ್ಲ, ತಿದ್ದಲಿಕ್ಕೆ ಆಗೋದಿಲ್ಲ. ನಾವು ಈಗ ಮುಖ ಮಾತ್ರ ಕಾಣುವುದಿಲ್ಲ ಅಷ್ಟೇ ಅಲ್ಲದೆ ಸರಿಯಾಗಿ ಸ್ಪಷ್ಟ ನಮಗೆ ಕೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಕೇಳುವಾಗ ಇಲ್ಲಿ ತಪ್ಪು ಹೇಳಿದ್ದಾರೆ, ಅಲ್ಪಪ್ರಾಣ, ಮಹಾಪ್ರಾಣ, ವಿಸರ್ಗ ಮತ್ತು ಅನುನಾ ಅನುಸ್ವಾರ, ಅನುನಾಸಿಕ, ಯಾವ ಅಕ್ಷರಕ್ಕೆ ಯಾವ ಅನುನಾಸಿಕ ಹೇಳಬೇಕು, ಸಣ್ಣ ಮಟ್ಟಿನ ವ್ಯಾಕರಣ ಕೂಡ ಪಾಠ ಇದೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಅದು ನಾರಾಯಣೀಯಂ ಕಾವ್ಯದ ಐವತ್ತಾರನೇ ಸರ್ಗ, ಕಾಳಿಂಗನ ಆಶೀರ್ವಾದ ಅಥವಾ ಕಾಳಿಂಗನಿಗೆ ಕೃಷ್ಣನ ಆಶೀರ್ವಾದ.
ಹ್ಞೂ ಹ್ಞೂ
ರುಚಿರಕಂಪಿತ ಕುಂಡಲ ಮಂಡಲ ಸುಚಿರಮೀಶನನರ್ತಿತ ಪನ್ನಗೆ ಅಮರತಾಡಿತ ದುಂದುಬಿ ಸುಂದರಂ ವಿಯತಿ ಗಾಯತಿ ದೈವಯ ದೈವತ ಯೌವತೆ ನಮತಿ ಯದ್ಯದಮುಷ್ಯ ಶಿರೋಹರೇ ಪರಿವಿಹಾಯ ತದುನ್ನತಮುನ್ನತಂ ಪರಿಮತಸ್ಪದ ಪಂಕರುಹಾಚಿರಂ ವ್ಯಹರತಾ ಕರತಾಲ ಮನೋಹರಂ. ಸರ್ಗಯ ಹೆಸರೇನು ಅಂದರೆ ಕೃಷ್ಣನ ಕಾಳಿಂಗ ನೃತ್ಯ.
ಹ್ಮ್.
ಇದು ತೋಟಕ ವೃತ್ತದಲ್ಲಿ.
ಹಾಂ ಹಾಂ.
ತೋಟಕ ವೃತ್ತದಲ್ಲಿ ನಾವು ಕೇಳಿದ ಶ್ಲೋಕಗಳು ಯಾವುದಂದರೆ ವಿದಿತಾಖಿಲ ಶಾಸ್ತ್ರ ಸುಧಾ ಜಲಧಿ, ಶಂಕರಾಚಾರ್ಯರ ಬಗ್ಗೆ ಅವರ ಶಿಷ್ಯ ಬರೆದದ್ದು.
ಹ್ಮ್ ಹ್ಮ್. ಹೌದು. ಹ್ಮ್
ಇದು ಕೂಡ ಅದೇ ವೃತ್ತದಲ್ಲಿದೆ.
ಹ್ಮ್
ಹಾಗೆ ಇದನ್ನು ಹೇಗೆ ಓದಬೇಕು, ಹೇಗೆ ಅವನಿಗೆ ಸಾಮರ್ಥ್ಯ ಇದೆ ಹಾಗೆ, ಆದರೆ ಮೂಲಕ್ಕೆ ತೊಂದರೆ ಆಗಬಾರ್ದು.
ಹ್ಮ್ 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 ಹ್ಮ್
ನಾನು ನಿಮಗೆ ಒಂದು ಶ್ಲೋಕ ಹೇಳಿ ತೋರಿಸ್ತೇನೆ.
ಹ್ಮ್
ಅಥವಾರಿಣಿ ಘೋರತರಂ ಫಣಿನಂ ಪ್ರತಿವಾರಯಿತುಂ ಕೃತಧೀರ್ಭಗವನ್ ಧೃತಮಾರಿತತೀರಗನೀಪತರುಂ ವಿಷಮಾರುತಶೋಷಿತಪರ್ಣಚಯಂ ಅಧಿರುಹ್ಯ ಪದಾಂಬುರುಹೇಣ ಚ ತಂ ನವಪಲ್ಲವತುಲ್ಯಮನೋಜ್ಞರುಚಾ ಹೃದವಾರಿಣಿ ದೂರತರಣ್ಯಪಥಃ ಪರಿಗೂರ್ಣಿತಘೋರತರಂಗಗಣೇ. ಇದು ತೋಟಕ ವೃತ್ತವನ್ನು ಹಾಡುವ ಕ್ರಮ.
ಹ್ಮ್ ಹ್ಮ್
ಹಾಗೆ ಬೇರೆ ಬೇರೆ ವೃತ್ತಗಳುಂಟು.
ಹ್ಮ್ ಹ್ಮ್.
ಇನ್ನೀಗ
ಧನ್ಯವಾದಗಳು. ನೀವು ಯಾರಿಗೂ ಒಂದು ಸಂದರ್ಶನ ಕೊಡುವುದಿಲ್ಲ ಅಂತ ಹೇಳುವ ಮಾತು ಕೇಳಿದ್ದೇನೆ. ನನಗಿವತ್ತು ನನ್ನ ಜೊತೆ ಮಾತಾಡಲಿಕ್ಕೆ ನೀವು ಸಮ್ಮತಿ ಕೊಟ್ಟಿದ್ದೀರಿ, ಧನ್ಯವಾದಗಳು. ಅದೇನು ಬೇರೆ ಯಾರಿಗೂ ನೀವು ಇದನ್ನು ಇಷ್ಟಪಡುವುದಿಲ್ಲ ಅಂತ ಹೇಳಿ ನಾನು ಕೇಳಿದ್ದೇನೆ.
ನಾನು ಯಾವಾಗಲೂ ಪ್ರಚಾರವನ್ನು ಬಯಸಿದವಲ್ಲ.
ಹ್ಮ್
ನನ್ನ ಪ್ರಚಾರ ಹೇಗೆಂದರೆ ಬರೀ ಮೆಸೇಜುಗಳ ಮೂಲಕ ಮಾತ್ರ ಹೊರತು ಪೇಪರ್ಗಳಲ್ಲಿ ಬಂದೋ ಅಥವಾ ಟಿ ವಿಯಲ್ಲಿ ಬಂದೋ ಅಥವಾ ಫೇಸ್ಬುಕ್ಕಿನಲ್ಲಿ ಬಂದು ಅಂಥ ಪ್ರಚಾರವನ್ನು ನಾನು ಬಯಸುವುದಿಲ್ಲ.
ಹ್ಮ್ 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 ಹ್ಮ್
ಯಾಕೆಂದರೆ ಅದು ನನಗೆ ಒಳ್ಳೆಯದಾಗೋದಿಲ್ಲ. ಆದರೆ ಎಷ್ಟು ಜನರಿಗೆ ನನ್ನ ಪರಿಚಯ ಇದೆ, ಊರವರಿಗಾಗಲಿ ಅಥವಾ ನನ್ನ ಗ್ರೂಪಿನಲ್ಲಿ ಯಾರೆಲ್ಲ ಇದ್ದಾರೆ ಅವರಿಗೆ ಗೊತ್ತಿದ್ದರೆ ಸಾಕು, ಅವರಲ್ಲಿ ಅವರಿಂದ ಪ್ರಚಾರ ಆಗ್ತದೆ ಅದು.
ಹ್ಮ್ ಹ್ಮ್ ಹ್ಮ್.
ಈಗ ಒಬ್ಬರು ಕಲಿಸುವವರು ಇದ್ದಾರೆ ಅಂತ ಹೇಳಿ.
ಧನ್ಯವಾದಗಳು.
ನಾರಾಯಣೀಯಂ ನಮ್ಮೂರಲ್ಲಿ ಪ್ರಚಾರ ಇಲ್ಲ, ಕೇರಳದಲ್ಲಿ ಜಾಸ್ತಿ ಉಂಟು.
ಇಲ್ಲ, ಅದೇನು ಕೇರಳದಲ್ಲಿ ಜಾಸ್ತಿ ಇದೆ. ಹ್ಮ್
ಅದು ನನಗೆ ದೈವವಶಾತ್ ಆ ಪುಸ್ತಕ ನಾನು ಐದು ವರ್ಷ ಮೊದಲೇ ಪಡ್ಕೊಂಡಿದ್ದೆ, ಗೊತ್ತಾಯ್ತಲ್ಲ.
ಹ್ಮ್ ಹ್ಮ್
ಆಗ ನನಗೆ ಅದು ಚಂದದ ಕಾವ್ಯ ಅಂತ ಗೊತ್ತೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಓದಿ ಆದ ಮೇಲೆ ಗೊತ್ತಾಗ್ತದೆ ಅದು ಕಬ್ಬಿನ ಜಲ್ಲೆ ಜಗದಷ್ಟು ರುಚಿ ಬರುವುದು ಹಾಗೆ.
ಹ್ಮ್ ಹ್ಮ್ ಹ್ಮ್.
ಅಯಿ ಸಬಲ ಮುರಾರೇ ಪಾಣಿಜಾನು ಪ್ರಚಾರೈಃ ಕಿಮಪಿ ಭವನ ಭಾಗಾನ್ ಭೂಷಯಂತೌ ಭವಂತೌ. ಇಬ್ಬರಿಂಗೂ ಬಲರಾಮಂಗೂ ಕೃಷ್ಣಂಗೂ ಒಳ್ಳೆ ಅಲಂಕಾರ ಎಲ್ಲ ಮಾಡಿದ್ದವು, ನವಿಲುಗರಿ ಕಟ್ಟಿದ್ದವು, ಕೈಗೆ ಕಂಕಣ ಅದಿದೆಲ್ಲ ಹಾಕಿದ್ದವು. ಇವೆಂತ ಮಾಡೋದಂದರೆ ಇವು ಅಂಬೆಗಾಲಿಡುವ ಪ್ರಾಯ, ಇವು ಮನೆ ಇಡೀ ತಿರುಗುತ್ತವೆ. ಹಾಗೆ ಭವನ ಭಾಗ ಅಂತ ಇಡೀ ಮನೆಯೆಲ್ಲ ಸುತ್ತೋಯ್ತು. ಸುತ್ತುವಾಗ ಹೆಂಗೆ ಕಾಣ್ತೊಳಿಗೆ ಚಲಿತ ಚರಣ ಕಂಜೌ ಈ ಕಾಲು ತೆಗೆದು ಮಡಗೋಗಿದ್ದಾನೆ ಆಂಬಗ ಮಂಜು ಮಂಜೀರ ಶಿಂಜ, ಈ ಕಾಲಿಗಾಗಿದ್ದ ಕಾಲ್ಗೆಜ್ಜೆ ಇದ್ದಾನೆ, ಕಿಣಿಕಿಣಿ ಕಿಣಿಕಿಣಿ ಶಬ್ದ ಆತು.
ಕಾಲು ಹಾಂ ಹ್ಞೂ
ಶ್ರವಣ ಕುತುಕ ಭಾಜೋ ಚೇರತ ಚಾರು ವೇಗ, ಆದಷ್ಟು ಬೇಗ ಸ್ಪೀಡಲ್ಲಿ ಹೋಗ್ತಾ ಇದ್ದಿದ್ದು ಅವಳ. ಇದರ ನೋಡಲೇ ಒಂದು ಭಾರಿ ಖುಷಿ ಹೇಳಿ.
ಪುಸ್ತಕ ಪುಸ್ತಕಗಳು
ಇದು ವಿಹಸಂತ ಉನ್ಮಿಷದ್ದಂತವಂತವು, ಹಾಗೆ ಹಲ್ಲು ಹುಟ್ಟಲೆ ಶುರುವಾಗಿದೆ. ಮೃದು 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 ಮೂರು ವಿಕಸಂತ ವಿಕ ಅದು ವಿಕಸನ ಆಗ್ತಷ್ಟೇ ಹಲ್ಲು ಬೀಳ್ತಾ ಇದ್ದದ್ದು.
ಅಲ್ಲಿ ಮೂಡ್ತಾ ಇದ್ದೆ ಅಷ್ಟೇ.
ಹ್ಮ್.
ಉನ್ಮಿಷದ್ದಂತವಂತವು ವದನ ಪತಿತ ಕೇಶವು, ಹೀಗೆ ಅಂಬೆಗಾಲಿಟ್ಟನ್ನು ಹೋಪಾಗ ವದನ ಪತಿತ ಕೇಶವು, ಹೊರಗೆಲ್ಲ ತಲೆಗೂದಲು ಬೀಳ್ತದೆ.
ಕೂದಲುಗಳ.
ಹಾಗೆ ಇದಾಯಿಡ್ಲೆ, ಇದು ಚೌಳ ಇಡ್ಲೆ. ದೃಶ್ಯ ಪಾದಾಬ್ಜ ದೇಶವು, ಅವನ ಪಾದಗಳಿದ್ದಲ್ಲೇ ನಿಜ ಕೆಂಪು ಕಲರ್ ಹಾಕಿ ನೋಡಲೆ ಬಹಳ ಚೆಂದ. ಭುಜಗಲಿತ ಕರಾಂತ ವ್ಯಾಲಗತ್ಕಂಕಣಾಂಕವು, ಹೀಗೆ ಸ್ಪೀಡು ಹೋಪಕ ಇದೆಲ್ಲ ಕಟ್ಟುತ್ತವಿಲ್ಲ ಮಕ್ಕಳಿಗೆ, ಅದು ಕೆಳಗೆ ಜಾರಿತ್ತು, ಕೈಲಿ ಕೆಳಗೆ ಜಾರಿತ್ತು.
ಹ್ಮ್.
ಮುತಿ ಮಹರಥ ಮುಚ್ಚೈ ಪಶ್ಯತಾಂ ವಿಶ್ವನೃಣ, ನಿನ್ನ ನೋಡೋದೇ ಒಂದು ಸೌಭಾಗ್ಯ. ಈ.